ಪ್ರಿಯ ವೀಕ್ಷಕರೇ, welcome to my channel. ಇಂದಿನ ವಿಡಿಯೋದಲ್ಲಿ ಬೇಸಿಗೆಯಲ್ಲಿ ಅಡಿಕೆ ತೋಟವನ್ನು ಹೇಗೆ ನಿರ್ವಹಣೆ ಮಾಡಬೇಕು ಎಂಬುದನ್ನು ತಿಳಿಸುತ್ತೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಅಡಿಕೆ ತೋಟವನ್ನು ಬೇಸಿಗೆಯಲ್ಲಿ ಯಾವ ರೀತಿ ನಿರ್ವಹಣೆ ಮಾಡಬೇಕು ಎಂಬುದು ಬಹಳ ಮುಖ್ಯವಾಗುತ್ತದೆ. ಈ ಬೇಸಿಗೆಯ ಕಾಲದಲ್ಲಿ ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂದರೆ ಅಡಿಕೆಯ ಫಸಲು ಅರ್ಧಕ್ಕೆ ಅರ್ಧದಷ್ಟು ಕಡಿಮೆಯಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ಕೆಲವೊಂದು ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಈ ಕ್ರಮಗಳನ್ನು ಅನುಸರಿಸುವುದರಿಂದ ನಾವು ಅಡಿಕೆಯ ಉತ್ತಮ ಇಳುವರಿಯನ್ನು ಪಡೆಯಬಹುದಾಗಿದೆ. ಹಾಗಾದರೆ ಈ ಬೇಸಿಗೆಯಲ್ಲಿ ನಾವು ಅನುಸರಿಸಬೇಕಾದ ಆ ಕ್ರಮಗಳು ಯಾವುವನ್ನು ನೋಡೋಣ. ಮೊದಲಿಗೆ ನಾವು ಬೇಸಿಗೆ ಕಾಲದಲ್ಲಿ ಯಾವುದೇ ಕಾರಣಕ್ಕೂ ಮಾಗಿ ಉಳುಮೆಯನ್ನು ಮಾಡಬಾರ್ದು. ಒಂದು ವೇಳೆ ಮಾಗಿಯನ್ನು ಉಳುಮೆ ಮಾಡಿದರೆ ನೆಲ ಬೇಗ ಡ್ರೈ ಆಗುತ್ತೆ. ಅಲ್ಲದೆ ಅಡಿಕೆದ ಅಡಿಕೆ ಮರದ ಬೇರುಗಳು ಹರಿದು ಹೋಗುವುದರಿಂದ ಮರಕ್ಕೆ ಸರಿಯಾದ ಪೋಷಣೆ ಲಭ್ಯವಾಗದೆ ಅಡಿಕೆಯ ಹರಳುಗಳು ಉದುರುತ್ತವೆ. ಹಾಗಾಗಿ ಮಾಗಿ ಉಳುಮೆಯನ್ನು ಮಾಡಬಾರದು. ಇದು ಅಡಿಕೆಯ ಬೆಳೆಯ ಫಸಲಿಗೆ ಕುಂಠಿತವಾಗಲು ಕಾರಣವಾಗುತ್ತೆ. ಈ ಬೇಸಿಗೆಯ ಸಮಯದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕೊಡಬೇಕು. ಏಕೆಂದರೆ ಈ ಬೇಸಿಗೆಯ ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳಿನಲ್ಲಿ ಬಿಸಿಲಿನ ಶಾಖ ಅಂಡ್ ನಲವತ್ತು ಡಿಗ್ರಿ ನಿಯರ್ ಇರುವುದರಿಂದ ಬಿಸಿಲಿನ ಝಳಕ್ಕೆ ನೆಲ ಬೇಗ ಡ್ರೈ ಆಗುತ್ತೆ. ಇದರಿಂದ ಅಡಿಕೆಯ ಹರಳುಗಳು ಉದುರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀರನ್ನು ಅತಿ ಹೆಚ್ಚಾಗಿ ನೀಡಬೇಕು. ಕನಿಷ್ಠ ಪಕ್ಷ ಹತ್ತರಿಂದ ಹನ್ನೆರಡು ದಿನಕ್ಕೊಮ್ಮೆ ಆದರೂ ನೀರನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀಡಬೇಕು. ಇದರ ಜೊತೆಗೆ ತೋಟದಲ್ಲಿ ಹುಟ್ಟಿರುವಂತಹ ಕಳೆ ಹುಲ್ಲನ್ನು ತೆಗಿಬಾರ್ದು ಈ ಸಮಯದಲ್ಲಿ. ಅಲ್ಲದೆ ಈ ಕಳೆ ಮತ್ತು ಹುಲ್ಲನ್ನು ತೆಗೆಯಲು ಯಾವುದೇ ಕಾರಣಕ್ಕೂ ಕಳೆನಾಶಕವನ್ನು ಬಳಸಬಾರದು. ಬೇಸಿಗೆ ಮುಗಿಯುವವರೆಗೂ ಕಳೆ ಹುಲ್ಲು ಹಾಗೆ ತೋಟದಲ್ಲಿ ಇರಬೇಕು. ಹೀಗೆ ತೋಟದಲ್ಲಿ ಕಳೆ ಹುಲ್ಲು ಹಾಗೇ ಇದ್ದರೆ ತೋಟದ ನೆಲ ಹಸಿ ಯಾವಾಗಲೂ ಇರಲು ನೆರವಾಗುತ್ತೆ. ಪ್ರಿಯ ವೀಕ್ಷಕರೇ, ಈ ಕ್ರಮಗಳನ್ನು ಅನುಸರಿಸಿ ಅನುಸರಿಸುವುದರಿಂದ ಬೇಸಿಗೆಯ ತೋಟ ಸದಾ ಹಸಿರಾಗಿದ್ದು ಉತ್ತಮ ಫಸಲನ್ನು ಪಡೆಯಲು ನೆರವಾಗುತ್ತೆ.